ಚಂದನ್ ಶೆಟ್ಟಿ ವಿರುದ್ಧ cotton candy song copyright ಆರೋಪ ಕೇಳಿಬರ್ತಾ ಇದೆ. ಹಾಡಿನಲ್ಲಿ ಬಳಕೆ ಮಾಡಿರುವಂತಹ ಕೆಲವು ಟ್ಯೂನ್ಗಳನ್ನು ಚಂದನ್ ಶೆಟ್ಟಿ ಅವರು ಕದ್ದಿದ್ದಾರೆ ಅನ್ನುವಂತಹ ಗಂಭೀರ ಆರೋಪ ಕೇಳಿಬರ್ತಾ ಇದೆ. ಇಡೀ ಸಾಂಗನ್ನೇ ಕಾಪಿ ಮಾಡಿದ್ದಾರೆ ಅಂತ ಯುವರಾಜ್ ಅವರು ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ಈ ಸಾಂಗು ನಮ್ಮ ಒರಿಜಿನಲ್ ಸಾಂಗ್ನ ಪಲ್ಲವಿಗಳು, ಚರಣ ಇದೆಲ್ಲವನ್ನೂ ಕೂಡ ಚಂದನ್ ಶೆಟ್ಟಿ ಅವರು ಕದ್ದಿದ್ದಾರೆ. ಸಾಂಗಲ್ಲಿ ಬಳಕೆಯಾಗಿರುವಂತಹ ಪಲ್ಲವಿ ಮತ್ತು ಚರಣ ಇವೆರಡನ್ನೂ ಕೂಡ ಚಂದನ್ ಶೆಟ್ಟಿ ಅವರು ಕದ್ದಿದ್ದಾರೆ. ನಾನು ಆ ಸಾಂಗನ್ನು ರೆಡಿ ಮಾಡೋದಕ್ಕೆ ಸುಮಾರು 12 ಲಕ್ಷ ಖರ್ಚು ಮಾಡಿದ್ದೀನಿ. ನನ್ನ ಒರಿಜಿನಲ್ ಸಾಂಗ್ ಸಾಲುಗಳನ್ನು ಯಥಾವತ್ತಾಗಿ ಇವರು ಕಾಪಿ ಮಾಡಿದ್ದಾರೆ. ಯಥಾವತ್ತಾಗಿ ಸಾಂಗನ್ನು ಇವರು ಕಾಪಿ ಮಾಡಿದ್ದಾರೆ. ನಾನು ಆ ಸಾಂಗ್ ಮಾಡಿರುವ ಬಗ್ಗೆ ಚಂದನ್ ಶೆಟ್ಟಿಗೆ ಮೊದಲೇ ಗೊತ್ತಿತ್ತು. ಈ ಘಟನೆಯನ್ನ ದೊಡ್ಡದು ಮಾಡೋದು ಬೇಡ ಅಂತ ನಾನು ಕೂಡ ಸುಮ್ಮನಿದ್ದೆ. ಚಂದನ್ ಶೆಟ್ಟಿ ನನಗೆ ಚೆನ್ನಾಗಿ ಗೊತ್ತು, ನಾವಿಬ್ಬರು ಕೂಡ ಬಹಳ ದಿನಗಳಿಂದ ಸ್ನೇಹಿತರು. ಚಂದನ್ ಮಾತುಕತೆಗೆ ಒಪ್ಪದಿದ್ರೆ ನಾನು ಕೋರ್ಟ್ ಮೊರೆ ಹೋಗ್ತೀನಿ ಅಂತ ಯುವರಾಜ್ ಅವರು ಮಾತನಾಡಿದ್ದಾರೆ. ಇನ್ನು ಚಂದನ್ ಶೆಟ್ಟಿ ಅವರ ಒಂದು ಸಾಂಗು cotton candy song ಈಗಾಗಲೇ ಸಾಕಷ್ಟು ವೈರಲ್ ಆಗ್ತಾ ಇದೆ, ಸಾಕಷ್ಟು ಹೆಸರು ಮಾಡ್ತಾ ಇದೆ. ಇದೇ ಸಂದರ್ಭದಲ್ಲಿ ಚಂದನ್ ಶೆಟ್ಟಿ ಅವರ ವಿರುದ್ಧ ಗಂಭೀರವಾದಂತಹ ಒಂದು ಆರೋಪ ಕೇಳಿಬರ್ತಾ ಇದೆ. ಸಾಂಗ್ನಲ್ಲಿ ಬಳಕೆಯಾಗಿರುವಂತಹ ಪಲ್ಲವಿ, ಅದೇ ರೀತಿಯಾಗಿ ಸಾಂಗ್ನಲ್ಲಿ ಬಳಕೆಯಾಗಿರುವಂತಹ ಚರಣ ಇದೆಲ್ಲವನ್ನೂ ಕೂಡ ಚಂದನ್ ಶೆಟ್ಟಿ ಅವರು ಕದ್ದಿದ್ದಾರೆ ಅನ್ನುವಂತಹ ಒಂದು ಗಂಭೀರ ಆರೋಪ ಕೇಳಿಬರ್ತಾ ಇದೆ. ಚಂದನ್ ಶೆಟ್ಟಿ ಅವರ ವಿರುದ್ಧ ಕಾಪಿ ರೈಟ್ನ ಆರೋಪ ಕೇಳಿಬರ್ತಾ ಇದೆ. ಈ ಸಾಂಗನ್ನು ನಾನು ರೆಡಿ ಮಾಡಿದ್ದೆ, ಸುಮಾರು 12 ಲಕ್ಷ ಹಣ ನಾನು ಖರ್ಚು ಮಾಡಿದ್ದೀನಿ. ನನ್ನ ಒರಿಜಿನಲ್ ಸಾಂಗ್ ಸಾಲುಗಳನ್ನು ಯಥಾವತ್ತಾಗಿ ಇವರು ಕಾಪಿ ಮಾಡಿದ್ದಾರೆ. ನಾನು ಆ ಸಾಂಗ್ ಮಾಡಿರುವ ಬಗ್ಗೆ ಚಂದನ್ ಶೆಟ್ಟಿ ಅವರು ಕೂಡ ಮೊದಲೇ ಗೊತ್ತಿತ್ತು ಅಂತ ಈ ಬಗ್ಗೆ ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಯುವರಾಜ್ ಅವರನ್ನ ಮಾತನಾಡಿಸಿದ್ದಾರೆ, ಕೇಳಿ.
ಸ್ಯಾಂಡಲ್ವುಡ್ನಲ್ಲಿ ಆಗಾಗ ರ್ಯಾಪರ್ಗಳ ನಡುವೆ ಸಣ್ಣ ಪುಟ್ಟ ಮನಸ್ತಾಪಗಳು ಎದ್ದೇಳ್ತಾ ಇರುತ್ತೆ. ಈಗ ವೈಬುಲ್ ಯುವರಾಜ್ ಅವರು ಹಾಗೂ ಚಂದನ್ ಶೆಟ್ಟಿ ಅವರ ಎರಡು ಹಾಡುಗಳ ಬಗ್ಗೆ ಸಾಕಷ್ಟು ವಿವಾದ ಎದ್ದಿದೆ. ಅದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ವೈಬುಲ್ ಯುವರಾಜ್ ಅಥವಾ yuvraj y bull ಅವರಿದ್ದಾರೆ. ಹಾಯ್ ಸರ್, ಹೇಗಿದ್ದೀರಿ?
ಚೆನ್ನಾಗಿದೆ ಸರ್, ನೀವು ಚೆನ್ನಾಗಿದ್ದೀರಾ ಸರ್?
ಹಾಂ, ಚೆನ್ನಾಗಿದ್ದೀನಿ ಸರ್. ಸರ್, ಈಗ ಸಾಕಷ್ಟು ಈಗ ಈ ವರ್ಷ 2025ರ ಅಂತ್ಯದಲ್ಲಿ ಒಂದು ಸಾಂಗ್ ರಿಲೀಸ್ ಆಗುತ್ತೆ, ಚಂದನ್ ಶೆಟ್ಟಿ ಅವರ ಕಾಟನ್ ಕ್ಯಾಂಡಿ ಸಾಂಗು. ಈ ಸಾಂಗ್ ಕೇಳೋಂದ್ರೆ ಎಲ್ಲರೂ ಫುಲ್ ಸಖತ್ ಎಂಜಾಯ್ ಮಾಡಿದ್ರು, ಪಾರ್ಟಿಗಳಲ್ಲಿ ಹಾಕ್ಕೊಂಡು ಎಂಜಾಯ್ ಮಾಡಿದ್ರು. ಅದಾಗ ಒಂದು 2-3 ದಿನಕ್ಕೆ ನಿಮಗೊಂದು ವಿಷಯ ಬರುತ್ತೆ, ಟ್ರೋಲ್ ಪೇಜ್ಗಳಲ್ಲಿ ಒಂದಷ್ಟು ವಿಷಯ ಗೊತ್ತಾಗುತ್ತೆ. ಸೊ ಆ ಸಂದರ್ಭದಲ್ಲಿ ನಿಮಗಾದಂಥ ಮೊದಲ ರಿಯಾಕ್ಷನ್ ಹೇಗಿತ್ತು ಅಂತ?
ಶಾಕ್ ಆಯಿತು ಸರ್ ಒಂಥರ. ನನ್ನ ಸಾಂಗ್ ನನಗೆ ಇನ್ನೊಬ್ಬರು ಇದರಲ್ಲಿ ನನ್ನ ಸಾಂಗ್ ನಾನೇ ಕೇಳ್ದಂಗೆ ಆಯ್ತು ನನಗೆ ಒಂಥರ ಟ್ಯೂನು.
ಓಕೆ.
ಯಾಕಂದರೆ ಚಂದನ್ ಅವರು ನೀವು ಹೇಳ್ದಂಗೆ 1ನೇ ತಾರೀಕೇನೋ ಕಾಟನ್ ಕ್ಯಾಂಡಿ ಅಂತ ಸಾಂಗ್ ಬಿಟ್ಟಿದ್ರು. ನನಗೆ ಟ್ರೋಲ್ ಪೇಜಸಲ್ಲಿ ಸುಮಾರು ಒಂದು 100ರಿಂದ 150 ಮೆಸೇಜ್ ಬಂದಿತ್ತು, ಅಂದರೆ ವೀಡಿಯೋ ಬಂದಿತ್ತು. ಚೆಕ್ ಮಾಡಿ ನೋಡಿದ್ರೆ ಎಲ್ಲ ಒಂದೇ ಥರ ಇತ್ತು. ಅವ್ರದ್ದು ಏನು ಟ್ಯೂನ್ ಇದೆ, ಇದು ಇವಳೇನ ಬಂಗಡ ಮೀನು, ನಂದು ಏಕ್ ದೋ ತೀನು ಚಾರು, ಇವೆಲ್ಲ ಒಂದೇ ಟ್ಯೂನ್ಗೆ ಸೇರುತ್ತೆ ಸರ್, ಒಂದೇ ಟ್ಯೂನು. ಹೌದು ಸರ್.
ಸರ್, ಈಗ ಚಂದನ್ ಶೆಟ್ಟಿ ಅವರು ಸಾಕಷ್ಟು ಸಾಂಗ್ಗಳನ್ನ ಮಾಡಿದ್ದಾರೆ. ಮಾಡಬೇಕಾದ್ರೆ ಎಲ್ಲೋ ಒಂದು ಅಲ್ಲೊಂದು ಇಲ್ಲೊಂದು ಟ್ಯೂನ್ಗಳು ಆಗಿರೋ ಸಾಧ್ಯತೆಗಳು ಇರುತ್ತೆ. ನೀವು ಬೇರೆ ಸಿನಿಮಾಗಳನ್ನ ಕಂಪೇರ್ ಮಾಡಿದ್ರು ಕೂಡ ಯಾವುದೋ ತೆಲುಗುಲ್ಲಿ ಆಗಿರೋದು ಕನ್ನಡದಲ್ಲಿ ಬಂದಿರುತ್ತೆ, ಕನ್ನಡದಾಗಿರುತ್ತೆ ಮಲಯಾಳಂ ಹೋಗಿರುತ್ತೆ, ಒಂದು ಸರ್ಕ್ಯುಲೇಟ್ ಆಗ್ತಾ ಇರುತ್ತೆ. ಅಲ್ಲಿ ಮ್ಯೂಸಿಕ್ ಚೇಂಜ್ ಆಗ್ಬೋದೇನೋ, ಟ್ಯೂನ್ ಅದೇ ಇರುತ್ತೆ. ಸೊ ಇದನ್ನ ನೀವು ಅಷ್ಟು ಸೀರಿಯಸ್ ತಗೊಳ್ಳೋದಕ್ಕೆ ಕಾರಣ ಏನು ಅಂತ ಸರ್? ಒಂದು ಸಾಂಗ್ ಅಂತಂದಮೇಲೆ ಅದು ರಿಪೀಟ್ ಆಗುತ್ತೆ ಈಗ ನಮಗೆ ಗೊತ್ತಿಲ್ಲ, ಈಗ ಅದೇ ಅದನ್ನು ಎಷ್ಟು ಚೆನ್ನಾಗಿ ಸಾಕಿರ್ತೀರ ಅಂತ ನಿಮಗೆ ಮಾತ್ರ ಗೊತ್ತಿರುತ್ತೆ, ಅದ್ರ ಬಗ್ಗೆ ಅಷ್ಟು ಕಾಳಜಿ ಇರುತ್ತೆ. ಇದನ್ನು ಅಷ್ಟು ಸೀರಿಯಸ್ ತಗೊಳ್ಳೋದಕ್ಕೆ ಕಾರಣ ಸರ್?
ಸರ್, ಸೀರಿಯಸ್ ಆಗಂದರೆ ಈಗ ನೀವೇ ಹೇಳಿದ್ರಿ, ಟ್ಯೂನ್ನ ಒಂದೇ ಥರ, ಟ್ಯೂನ್ ಒಂದೇ ಥರ ಎಲ್ಲ ಸಾಂಗ್ ಒಂದೇ ಥರ ಇರಲ್ಲ ಸರ್. ರಿದಮ್ಗಳು ಕೆಲವು ಲಿರಿಕ್ಸ್ಗಳು ಚೇಂಜ್ ಇರುತ್ತೆ, ಟ್ಯೂನ್ ಸ್ವಲ್ಪ ಚೇಂಜ್ ಇರುತ್ತೆ, ಒಂದೇ ಥರ ಇರೋಕ್ಕಾಗಲ್ಲ. ಈ ನನ್ನ ಸಾಂಗಲ್ಲಿ ಹೇಗಾಗಿದೆ ಅಂದರೆ ವೈಬುಲ್ ಪಾರ್ಟಿ ಸಾಂಗಲ್ಲಿ ಟೋಟಲ್ ಸೇಮ್ ಟ್ಯೂನೇ ಇದೆ, ಚೂರು ಚೇಂಜಸ್ಸೇ ಇಲ್ಲ, ಇಡೀ ಸಾಂಗ್ ಇಲ್ಲ ಸರ್.
ಇಡೀ ಸಾಂಗು ಸರ್, ಚರಣ ಮಾತ್ರ ಚರಣ.
ಫಸ್ಟು ಪಲ್ಲವಿ, ಸೆಕೆಂಡ್ ಚರಣ, ಅಂದರೆ ಎರಡೂ ಒಂದೇ, ಸೇಮ್ ಒಂದೇ ಇದೆ ಸರ್, ಚೇಂಜಸ್ಸೇ ಇಲ್ಲ, ಚೂರು ಚೇಂಜಸ್ಸೇ ಇಲ್ಲ.
ಓಕೆ ಓಕೆ. ಸರ್, ಈ ವಿಚಾರದ ಬಗ್ಗೆ ನಿಮಗೆ ಗೊತ್ತಾದ ಮೇಲೆ ಚಂದನ್ ಶೆಟ್ಟಿ ಅವ್ರನ್ನ ಭೇಟಿ ಮಾಡಿದ್ರಾ, ಅಥವಾ ಪರ್ಸ್ನಲಾಗಿ ಫೋನಲ್ಲಿ ಮಾತಾಡೋ ಪ್ರಯತ್ನ ಪಟ್ರಾ, ಅಥವಾ ನೇರವಾಗಿ ಮಾಧ್ಯಮಗಳ ಮೂಲಕನೇ ಅವ್ರಿಗೆ ಮಾತಾಡ್ಸೋಕೆ ಟ್ರೈ ಮಾಡಿದ್ರ ಅನ್ನೋದು?
ಇಲ್ಲ, ಖಂಡಿತವಾಗ್ಲೂ ನಾನು ಮೀಟ್ ಮಾಡೋದಕ್ಕೆ, ಫೋನ್ ಮಾಡೋದಕ್ಕೆ ಯಾವುದೇ ಪ್ರಯತ್ನ ಮಾಡಿಲ್ಲ. ಯಾಕೆ ಅಷ್ಟರಲ್ಲಿ ಆಲ್ರೆಡಿ ಎಲ್ಲ ನನ್ನ ಸಾಂಗ್ ತುಂಬ ಟ್ರೋಲ್ ಆಗ್ಬಿಟ್ಟಿತ್ತು. ಟ್ರೋಲ್ ಆದಾಗ ಏನಾಯಿತು, ನನಗೆ ಇದೆ ಖಾಸಗಿ ಚಾನಲ್ಸ್ಗೆಲ್ಲ ಕರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲ, ಅಲ್ಲಿ ನನ್ನ ಮಾತುಕತೆ ಹೋಗ್ತಾಯಿತ್ತು. ನಾನೇ ಅವ್ರು ಬರಲಿ, ಕಾಲ್ ಮಾಡಲಿ, ಯಾಕಂದರೆ ಗೊತ್ತಿಲ್ಲದೆ ಸಾಂಗ್ ಮಾಡಿದ್ದಾರೆ, ಮಾಡಲಿ ಬಿಡಿ ಅಂದ್ಕೊಂಡು ನಾನೇ ಸುಮ್ಮನಾದೆ ಸರ್.
ಅಲ್ಲ ಸರ್, ಈಗ ಮಾಧ್ಯಮಗಳ ಬಳಿ ಬರೋದಕ್ಕಿಂತ ಮುಂಚೆ ಅಥವಾ ನೀವು ನ್ಯೂಸ್ ಆ್ಯಂಗಲಲ್ಲಿ ಹೋಗೋದಕ್ಕಿಂತ ಮುಂಚೆ ಈ ಥರ ಆಗಿದೆ ಅಂತೇಳಿ ನೀವೇ ಕೂತು ಬಗೆಹರಿಸ್ಕೊಳ್ಳೋ ಪ್ರಯತ್ನ ಮಾಡ್ಬೋದಿತ್ತಲ್ಲ ನೀವಾಗಿ. ಇನ್ಫ್ಯಾಕ್ಟ್ ಅವರು ಸಾಂಗ್ ಮಾಡಿದ್ವಿ ಹೆಂಗೋ ಬಿಡು ಹೋಗ್ತಿದ್ದೆ ಅಂತ ಅವ್ರು ಇರ್ಬೋದೇನೋ, ಅಟ್ಲೀಸ್ಟ್ ನೀವೊಂದು ಮಾಹಿತಿ ಕೊಡ್ಬೋದಿತ್ತಲ್ಲ.
ಅವರು ಫೋನೆಲ್ಲ ಎತ್ತಲ್ಲ ಸರ್, ಯಾಕಂದ್ರೆ ನಾವು ಈವೆಂಟ್ಸ್ಗಳಿಗೆಲ್ಲ ಸುಮಾರು ಕಾಲ್ ಮಾಡಿದ್ದೀವಿ, ಫೋನ್ ಎತ್ತಲ್ಲ ಸರ್ ಅವರು, ಚಾನ್ಸೇ ಇಲ್ಲ.
ಓಕೆ ಓಕೆ
ಇದು ಅವ್ರ ಮುಂದೆನೇ ಮಾತು ಹೇಳ್ತೀನಿ ಬೇಕಾದ್ರೆ ನಾನು ಫೋನ್.
ಸರ್, ಈಗ ಚಂದನ್ ಶೆಟ್ಟಿ ಅವರು ಸಾಕಷ್ಟು ಬಾರಿ ನೀವೇ ಹೇಳ್ಕೊಂಡಿದ್ದೀರಾ, ನಮಗೂ ಇನ್ಸ್ಪಿರೇಷನ್ ಒಂದು ರ್ಯಾಪ್ ಅಂತ ಬಂದಾಗ ಅವ್ರ ಥರ ನಾವು ಆಗಬೇಕು, ಅಥವಾ ಅವ್ರು ಚೆನ್ನಾಗಿ ಮಾಡ್ತಾರೆ, ಅವ್ರ ಥರ ಒಂದು ಸಾಂಗ್ ಕೊಡಬೇಕು ಅಂತ ನೀವು ಹೇಳ್ಕೊಂಡಿದ್ದೀರಾ.
ಹಾಂ,
ಬಟ್ ಆ ಥರ ಒಂದು ಇನ್ಸ್ಪಿರೇಷನ್ ತಗೊಂಡಂಥ ವ್ಯಕ್ತಿ ನಿಮ್ಮ ಸಾಂಗನ್ನು ಕದ್ದು ಮಾಡ್ತಾರೆ ಅಥವಾ ಟ್ಯೂನನ್ನು ಕದೀತಾರೆ ಅಂತಂದಾಗ ನಿಮ್ಮ ರಿಯಾಕ್ಷನ್ ಏನಿರುತ್ತೆ?
ತುಂಬ ಬೇಜಾರಾಗುತ್ತೆ ಸರ್. ಏನಕ್ಕೆ ಅಂದರೆ ನಾವು ಇನ್ಸ್ಪಿರೇಷನ್ ಆ ಟೈಮಲ್ಲಿತ್ತು, ನಿನ್ನೆವರೆಗೂ ಮೊನ್ನೆವರೆಗೂ ಎಲ್ಲ ಇತ್ತು, ಇವಾಗೆಲ್ಲ ಸೀನೇ ಇಲ್ಲ ಸರ್. ಅವೆಲ್ಲ ಇತ್ತು. ಹೇಗಂದರೆ ಸರ್, ಈಗ ನಾನು ಒಬ್ಬನ ಜೊತೆ ಇನ್ಸ್ಪಿರೇಷನ್ ಆಗಿದೆ ಅಂದರೆ ನನ್ನ ಮನೆ ಅನ್ನ ತಿನ್ನಕ್ಕಂತ ಬಂದರೆ ನಾವು ಯಾರನ್ನು ನಾನೇ ಅಲ್ಲ ಸರ್, ಯಾರೂ ಬಿಡೋಕ್ಕೋಗಲ್ಲ ಸರ್. ಇದು ಹೇಗಾಗಿದೆ ಅಂದರೆ ನನ್ನ ಮನೆ ಅನ್ನ ತಿನ್ನೋ ಥರ ಆಗಿದೆ ಇದು.
ನಿಮ್ಮ ಟೀಮ್ ಜೊತೆ ಕೋರ್ಟು ಕಚೇರಿ ಮೂಲಕ ಬಗೆಹರಿಸ್ಕೋಬೇಕು ಅನ್ನೋದೇ ಆದರೆ ಅದು ನಿಮ್ಮ ವೈಯಕ್ತಿಕ ವಿಚಾರ.
ಹೌದು ಹೌದು, thank you,
ಆಲ್ the best. ಯಾವುದೇ ರೀತಿ ಏನೇ ಆದರೂ ಅಲ್ಟಿಮೇಟ್ಲಿ ಒಂದು ಒಳ್ಳೆಯ ರೀತಿಯಾಗಿ ನಿಮಗೂ ಆಗಲಿ ಅವ್ರಿಗೂ ಒಳ್ಳೇದಾಗಲಿ.
thank you.
ನೀವು ಹೇಳ್ದಾಗೆ ಕಾಪಿ ಮಾಡೋದನ್ನು ಬಿಟ್ಟು ಸ್ವಂತದ್ದೇನಾದರೂ ಬಳಸಿದ್ರೆ ಎಲ್ರಿಗೂ ಯೂಸ್ ಆಗುತ್ತೆ.
ಹೌದು, ಯೂಸ್ ಆಗುತ್ತೆ ಸರ್.
ಎಸ್, ಇದು ವೈಬುಲ್ ಯುವರಾಜ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ನದಾಫ್ ಜೊತೆ ರಮೇಶ್, TV5 news, Bengaluru.